Hi guys, welcome back to my YouTube channel. ನಾನು ನಿಮ್ಮ ಕನ್ನಡತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಹಬ್ಬ ಮುಗಿಸಿ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ದಿನಿ ಎಲ್ಲಿಗೋ ಹೊರಟಿದ್ದಾನೆ ಅಂತ ಹೇಳಿದ್ದೆ. ಈ ಬ್ಲಾಗಲ್ಲಿ ಹೇಳ್ತೀನಿ ಅದನ್ನು ಎಲ್ಲಿಗೆ ಅಂತ. ಬ್ಲಾಗ್ನ ಫುಲ್ಲಾಗಿ ನೋಡಿ, ಬ್ಲಾಗ್ನ ನಿಮಗೆ ಗೊತ್ತಾಗತ್ತೆ. ನೋಡಿ, ಎಲ್ಲ ಫುಲ್ಲು ಪ್ಯಾಕಿಂಗ್ ಮಾಡ್ಕೊಂಬಿಟ್ಟಿದ್ದಾನೆ, ರೆಡಿ ಆಗ್ತಿದ್ದಾನೆ. ಇನ್ನು ಒನ್ ಮಂತ್ ಇರಲ್ಲ, ಒನ್ ಮಂತ್ ಎಲ್ಲರಿಗೂ ಹಾಯ್ ಹೇಳ್ಬಿಡು. ಇನ್ನು ಒನ್ ಮಂತ್ ಬೇಕು ಈ ಮೂತಿ ನೋಡೋದಕ್ಕೆ. ಫೋನಲ್ಲಿ ಅಷ್ಟೇ ನೋಡ್ಕೋಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿ ಆಗ್ತಿದ್ದಾನೆ, ಫ್ಲೈಟಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಕ್ಯಾಬ್ ಬರುತ್ತೆ ಇವಾಗ. ಲೆವೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ಅವ್ನ ಮನೆಯಿಂದ ಹೊರಡಬೇಕು. ಸೊ ನಾನು ಇವಾಗ ಪೂಜೆ ಮಾಡಿಬಿಟ್ಟು ಕಳಿಸ್ಕೊಡ್ಬೇಕು. ಬ್ಯುಸಿ ಇದ್ದೆ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗಿದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ನಮ್ಮ ಡೋಲು ಗೈಸ್ ಹೆಂಗೆ ಆಟ ಆಡ್ತಾನೆ ನೋಡಿ, ಚಡ್ಡಿನೂ ಹಾಕಿಲ್ಲ ಇವನು. ಡೋಲು ಎಲ್ಲೋಗ್ತೈತೆ ಮಾಮ? ನೋಡಿ, ಅವ್ನು ನನ್ನ ಜುಟ್ಟಿ ಕೈ ಹಾಕ್ಬೇಕು ಅವನು. ಇನ್ನೊಂದು ಕಡೆ ದಿನಿಗೆ ತಿಂಡಿ ರೆಡಿ ಆಗ್ತಿದೆ. ನಮ್ಮ ಸಾನು ಪೇಷಂಟ್ ಆಗ್ಬಿಟ್ಟಿದ್ದಾಳೆ. ನಮ್ಮಮ್ಮ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಬೆಳಕು ನಮ್ಮ ಮನೆಗೆ, ಅದಕ್ಕೆ ಸರಿಯಾಗಿ ತೋರ್ಸೋಕ್ಕೆ ಆಗಲ್ಲ ನೋಡಿ. ಬಿಸಿಬೇಳೆ ಭಾತ್ ರೆಡಿ ಆಗಿದೆ ಗೈಸ್ ದಿನಿಗೋಸ್ಕರ, ರುಚಿ ರುಚಿಯಾಗಿ. ಇದಾದ್ಮೇಲೆ ಒನ್ ಮಂತ್ ಮನೆ ಊಟ ಇರಲ್ವಲ್ಲ, ಅದಕ್ಕೆ ಬಿಸಿಬೇಳೆ ಭಾತ್ ಮಾಡಿದ್ದಾರೆ ಅಮ್ಮ. ನಾನು ಅಮ್ಮ ಮನೆಯಲ್ಲೇ ಸೆಟಲ್ ಇನ್ನು ಒನ್ ಮಂತು. ಸರಿ, ಪೂಜೆ ಮಾಡಿ ಮತ್ತೆ ಬರ್ತೀನಿ. ಅಮ್ಮ, ಈ ನೀರು ಬಾಟಿಲ್ ಏನು ಕ್ಯಾಪಲ್ಲಿ ಐತೆ, ಕೊಡು. ನಮ್ಮ ಅಪ್ಪು ಎಲ್ಲೆಲ್ಲೋ ಹಾಕಿರ್ತಾನೆ. ಈಗ ಹೋಗುವಾಗ ಅರ್ಜೆಂಟ್ ಅರ್ಜೆಂಟ್. ಇದ್ರ ಕ್ಯಾಪ್ ಆ ಡ್ರೈಯರಲ್ಲಿ ಐತೆ, ಎತ್ಕೊಡು. ತೊಳೆದ್ಬಿಟ್ಟು ಇದ್ರಲ್ಲೇ ನೀರು ತಂದು ಕೊಟ್ಬಿಡೋದು. ಅದರೊಳಗೆಲ್ಲ ಬಿಸಾಕೊಂಡು ಕೆಳಗಡೆ ಡ್ರೈಯರಲ್ಲೇ ಇರಬೇಕು. ನಾವೇ ಒಂದು ಕಡೆ ಇಕ್ಕಿದ್ರೆ ನಮ್ಮ ಅಪ್ಪನೇ ಒಂದು ಕಡೆ ಇಕ್ಬಿಡ್ತಾನೆ ಗೈಸ್. ಬರೀ ಹುಡ್ಕೋದೇ ಕೆಲಸ ಅವನದು, ಅವ್ನು ಮಾಡೋದೆಲ್ಲ. ಸಿಕ್ತಾ? ಓಕೆ, ನಾನು ಪೂಜೆ ಮುಗಿಸಿ ಮತ್ತೆ ಬರ್ತೀನಿ. ಯಾರ ಹತ್ರ ಮಾತಾಡೋಕ್ಕೂ ಟೈಮ್ ಇಲ್ಲ ಅವನಿಗೆ. ಏನಾರ ಮರ್ತು ಬಿಡ್ತೀನಿ ಅಂತ ಮೂರು ಮೂರು ಸರಿ ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಹಾಕಂತವನೇ. ಎಲ್ಲ ಗುಡ್ಡೆ ಹಿಡ್ಕೊಂಬಿಟ್ಟವನೆ. ಹದಿನೈದು ಕೆ ಜಿ ಮೇಲೆ ಎತ್ಕೊಂಡು ಹೋಗಂಗಿಲ್ಲ. ಅವನು ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಾ ಇರೋದು. ವೆಯ್ಟ್ ಎಷ್ಟಿದೆ ಅಂತ ಗೆಸ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಎರಡು ಬ್ಯಾಗಿಗೆ ಶಿಫ್ಟ್ ಮಾಡ್ಕೊತಾ ಇದ್ದಾನೆ. ನಮ್ಮ ಅಪ್ಪು ನೋಡಿ ಇನ್ನೂ ಎತ್ತೇ ಇಲ್ಲ ಗೈಸ್. ಅವರಪ್ಪ ಪಾಪ ಹೋಗ್ತಿದ್ದಾನೆ. ಒಂದು ಮಂತ್ ಏನು ಮಾಡ್ತಾನೋ ಗೊತ್ತಿಲ್ಲ, ಎಷ್ಟು ಕೇಳ್ತಾನೋ ಅಳ್ತಾನೋ ಗೊತ್ತಿಲ್ಲ. ನಾವು ಅಮ್ಮ ಮನೆಯಲ್ಲೇ ಇರ್ತೀವಿ ಒಂದು ಮಂತು. ನಮ್ಮಮ್ಮ ಅವ್ರಿಗೆ ಖುಷಿ ಇವಾಗ, ಒಂದು ಮಂತ್ ಇಲ್ಲಿ ಇರ್ತಾಳಲ್ಲ ಅಂತ. ಓಕೆ, ಬರ್ತೀನಿ ಪೂಜೆ ಮುಗಿಸಿ. ಅಲ್ಲಾಂದರೆ ಅವ್ನಿಗೆ ತುಂಬ ಲೇಟ್ ಆಗಿಬಿಡುತ್ತೆ. ಲೆವೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ಅವ್ನ ಮನೆ ಬಿಡಬೇಕು.
ಖುಷಿ ಬಾಯ್.
ಅದೊಂದು ಪ್ಲಾಸ್ಟಿಕ್ ಕವರ್ ಮಾಡೋದೇನೋ.
ಮಾಡ್ತಾರೆ ಮಾಡ್ತಾರೆ, ಹಂಗೆ ತುರ್ಕು. ಹ್ಞೂ, ಬಾಯ್ ಡೋಲು. ಹ್ಞೂ, ಬಾಯ್ ಖುಷಿ.
ಬಾಯ್ ಮಾಡು ಪಪ್ಪಂಗೆ. ಡೋಲು ಬಾಯ್ ಮಾಡ ಮಾಮ.
ಹೋಗ ಪಪ್ಪಗ್ ಬಾಯ್ ಮಾಡು.
ಅವ್ನ್ ಬಟ್ಟೆನೂ ಹಾಕಿಲ್ಲ ಪಪ್ಪ.
ಬಾಯ್ ಇಲ್ಲೇ ಯಾವ ಇಲ್ಲೇ ಐತೆ. ಸರಿ, ಬರ್ತೀನಿ ಅತ್ತೆ.
ಹಾ ಸರಿ ಹೋಗ್ಬಾ.
ಬಾಯ್ ಸಾನ.
ಹಾ, ಹುಷಾರಾಗಿ ಹೋಗ್ಬಿಟ್ಟು ಬನ್ರಿ.
ಒಂದು ಹದಿನೈದು ಕೆಜಿ ಜಾಸ್ತಿ
ಐತಿ ಬಾಯ್ ಮಾಡೆ, ನಿಮ್ಮಪ್ಪ ಊರ್ಗ್ ಹೋಯ್ತೈತೆ, ಇನ್ನೊಂದ್ ತಿಂಗಳು ಕಾಣಿಸಲ್ಲ.
ಏ ಬಾಯ್ ಖುಷಿ.
ಹೋದ್ಸತಿ ಒಂದ್ ತಿಂಗಳು ಬಿಟ್ಬಿಟ್ಟು ಅಂತ ಅಳ್ತಿದ್ಲು ಅವಳು.
ಲೋ
ಖುಷಿ ಪಾಪಂಗ್ ಬಾಯ್ ಮಾಡುವಾ.
ಖುಷಿ ಬಾಯ್.
ಮಕ ಚಿಕ್ಕದಾಗೋಯ್ತು ಯಾಕೋ ಮಗಿಗೆ. ಅವಳು ಬರ್ತೈತಿ.
ಹ್ಞೂ,
ಮುತ್ತಿಟ್ಬಿಟ್ಟು ಎತ್ಕೊಂಡು ಪಪ್ಪಿ ಕೊಟ್ಬಿಟ್ಟು ಅವನ್ಗೆ ಸಮಾಧಾನ ಮಾಡ್ಬಿಟ್ಟು
ಬಾ ಬರ್ಕೋತೀನಿ.
ಬಟ್ಟೆ ಹಾಕಿಲ್ಲ ಅಂತ ಆಚೆ ಬರ್ತಾ ಇಲ್ಲ ಅವನು.
ಹ್ಞೂ, ಬಾಯ್ ಬಾಯ್ ಬಾಯ್. ಏಯ್, ಚಡ್ಡಿನೇ ಹಾಕೋ. ಓ ಓ ಕ್ಯಾಬ್ ಹೋಗ್ಬಿಟ್ಟು
ಒಂದು ಇದು ಮಾಡಿ ಮ್ಯೂಟ್ ಮಾಡ್ಬಿಟ್ಟಿದ್ದ ಹಾಕ್ಬಾ ಸಾನು.
ಅಲ್ಲ.
ಅಲ್ಲೇ ಅವನೇ. ಅವಳ ಕಳ್ಸ್ಕೊಡಕ್ ಹೋಗ್ತಾ ಇದೀವಿ ಬಸ್. ಕೆಲ್ಸದ ಮೇಲೆ ಹೋಗ್ತಾ ಇರೋದು ಅವನು ಆಫೀಸ್ ಕಡೆಯಿಂದ. One month after one month ಸಿಗ್ತಾನೆ. ತನೇ ಇಲ್ಲ, ತನೆಗೆ ಮಿಸ್ಸು. ಕಾಲೇಜ್ಗೆ ಹೋಗ್ಬಿಟ್ಟಿದ್ದಾನೆ ಪಾಪ. ಇವತ್ತು ರಜಾ ಹಾಕ್ಬೇಕು ಅನ್ಕೊಂಡ. ಕಾಲೇಜಲ್ಲಿ ಯೂನಿಫಾರ್ಮ್ ಎಲ್ಲ ಇಶ್ಯೂ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಬರಲೇಬೇಕಂತ ಹೇಳೋದು. ಅದರಿಂದ ಏನೂ ಮಾಡೋಕ್ಕಾಗಲಿಲ್ಲ. ಹ್ಞೂ, ನಮ್ಮ ಇದಿನೂ ಓಡ್ ಬರ್ತಾವಳ ಅವನು ಹೋಗ್ತಾ ಇರೋದಕ್ಕೆ. ನೋಡಿ ಹೆಂಗೆ ಓಡ್ತಾವಳ ಅವಳು. ಪಪ್ಪ ಬೂ ಹೋಗ್ತೈತಲ್ಲ, ಏನು ಮಾಡ್ತೀಯಾ? ಇಲ್ಲಿ ನೋಡಿ ಇಲ್ಲಿ ಪಪ್ಪ ಬೂ ಹೋಗ್ತೈತಲ್ಲ, ಏನು ಮಾಡ್ತೀಯಾ? ಹಾಂ, ನೀನು ಹೋಗ್ತೀಯಾ? ಅವನು ಕರ್ಕೊಂಡು ಹೋಗ್ತೀವಿ ಅಂತ ಅನ್ಕೊಂಬಿಟ್ಟವನು. ಅವ್ನು ಬಟ್ಟೆ ಹಾಕಿದ್ದಕ್ಕೆ ಸ್ನಾನ ಮಾಡಿಸಿ ಇವಾಗ ಬಿಟ್ಬಿಟ್ಟು ಹೋದ್ಮೇಲೆ ಓ ಅಂತ ಸ್ಟಾರ್ಟ್ ಮಾಡ್ತಾನೆ ಅನ್ಸುತ್ತೆ ಅಳೋದಕ್ಕೆ. ಈಗೇನೋ ಗೊತ್ತಿಲ್ಲ ಅವನಿಗೆ, ಪಾಪ ಬ್ಲೈಂಡ್ ಆಗಿದ್ದಾನೆ ಇದ್ದಾರೆ ಅಂತ ಪಾಪ ಕ್ಯಾಬ್ ಅವರು ಅಲ್ಲಿ ನಿಂತಿದ್ರು, ಅವರೇ ತಗೊಂಡೋಗ್ತಾ ಇದ್ದಾರೆ ಸೂಟ್ ಕೇಸ್ನ ಬಂದು. ಮೇನ್ ರೋಡಲ್ಲಿ ನಿಲ್ಸಿದ್ರು. ರೋಡ್ ತಾರೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ರೆಡಿ ಮಾಡೋದಕ್ಕಂತ.
ಮೇನ್ ರೋಡಲ್ಲಿ ನಿಲ್ಸಿದಾರೆ ಗಾಡಿ, ಹತ್ತಿಟ್ಕೊಂತ ಇದಾರೆ.
ಬರ್ಲಾ?
ಬಾಯ್ ಬಾಯ್
ಬಾಯ್ ಖುಷಿ.
ಬಾಯ್ ಮಾಡು ಪಪ್ಪಂಗೆ.
ಬರ್ತೀಯ?
ಬಾಯ್ ಬಾಯ್. ಟೈಮ್ ಆಗೋಗ್ಬಿಟ್ಟಿದ್ದಾವೆ, ಎರಡು ಅವರ್ ಮುಂದೆ ಇರ್ಬೇಕಲ್ಲ, ಅದಕ್ಕೋಸ್ಕರ ಫಾಸ್ಟ್ ಹೋಗೋದು. ಹೋಯ್ತಲ್ಲ ಪಾಪ, ಬ್ಲ್ಯಾಂಕ್ ಆಗ್ಬಿಟ್ಟೆ ಅಪ್ಪು, ಮಾತೇ ಇಲ್ಲ. ಯಾಕ ಮಗ್ನೆ ಬೇಜಾರಾಗೋಯ್ತಾ? ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ತಿರ್ಗು.
ನಾವ್ ಈ ಗಾಡಿಲಿ ಹೋಗೋಣ ನಡಿ.
ಟೆಂಪಲ್ ಹೋಗೋಣ, ಟೆಂಪ ತರಿಸ್ತೇನೆ, ಅದ್ರಲ್ಲಿ ಹೋಗೋಣ ಬಾ ಅಂತ. ಪಪ್ಪ ಹೋಯ್ತಲ್ಲ, ಏನ್ ಮಾಡ್ತೀಯ ಈಗ?
ಬೋರ್ ನೀರ್ ಬರ್ತಾ ಇರೋದು ನಾವು ಬೋರ್ ನೀರು.
ಅಪ್ಪು ಪಪ್ಪ ಎಲ್ಲೋಯ್ತು ನಿನ್ನ ಬಿಟ್ಬಿಟ್ಟು? ಚಿನ್ನಮ್ಮ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, ಹ್ಮ್ ಅನ್ಕೊಂಡವನೆ. ಓ ಅಷ್ಟೇ, ಪಪ್ಪ ಬರಲ್ಲ ಇವಾಗ, ಬೂ ಹೋಯ್ತು. ಏನ್ ಮಾಡೋಣ ಅಪ್ಪು?
ಗಾಡಿ ಗಾಡಿ
ಅಪ್ಪು ಏನ್ ಮಾಡೋಣ? ಏನು ಮಾತೇ ಆಡ್ತಾ ಇಲ್ಲ, ಬೇಜಾರಲ್ಲಿ. ಅದ್ರಲ್ಲಿ ಇಲ್ಲ, ಹೋಗಾಯ್ತು. ಇದು ಬೇರೆ ಕಾರ್ ತೋರಿಸ್ತಾನೆ, ಇದ್ರಲ್ಲಿ ಗೊತ್ತಾಯ್ತು ಪಪ್ಪ ಅಂತ. ಪಪ್ಪ ಹೋಗಾಯ್ತು ಕಣೋ, ಬೂ ಹೋಗಾಯ್ತು. ಇಷ್ಟೇ ಗೈಸ್ ಇವತ್ತಿನ ಬ್ಲಾಗು. ನಾನು ಇವಾಗ ಅಮ್ಮ ಮನೆಗೆ ಬಂದು ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವತ್ತು ಸೋಮವಾರ ಅಂತ ಹೇಳಿಬಿಟ್ಟು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಅದನ್ನೆಲ್ಲ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ನಮ್ಮ ಮನೆಯಿಂದ ಹೊರಡುವಾಗಲೂ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಅಮ್ಮವ್ರು ಬಂದಮೇಲೆ ನಾನು ಇದ್ದಕ್ಕಿದ್ದಂಗೆ ಟಯರ್ಡ್ ಆಯ್ತಂತ ಮಲ್ಕೊಂಬಿಟ್ಟಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ಎದ್ದು ಇಲ್ಲಿಗೆ ಬರುವಾಗ ಫೋನ್ ನೋಡಿಲ್ಲ, ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಫೋನ್ ಸ್ವಿಚ್ ಆಫ್ ಆಗೋಯ್ತು. ಅದಕ್ಕೆ ಇಲ್ಲಿ ಬಂದು ಚಾರ್ಜಿಂಗ್ ಹಾಕ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ವಿ ನಾನು, ಸಹನಾ, ತನಯ್ ಎಲ್ಲ. ಸಾನು ಈಗ ಪಾಪುಗೆ ಸೆರ್ಲಾಕ್ ತಿನ್ನಿಸ್ತಾ ಇದ್ದಾಳೆ. ಅಪ್ಪುನು ಮಲ್ಕೊಂಬಿಟ್ಟಿದ್ದಾನೆ. ಅವರಣ್ಣ ಬಂದಿದ್ದಕ್ಕೆ ಇಬ್ಬರು ಮುದ್ದ ಆಡ್ತಿದ್ರು ನೋಡಿ, ಚಟ್ಟಿನೂ ಹಾಕಿಲ್ಲ ಅವನು. ಸೊ ಯಾರೆಲ್ಲ ಬ್ಲಾಗ್ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೆ ಒಳ್ಳೆ ಬ್ಲಾಗ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Love you all, bye.